ಇಲ್ಲಿ ಕರ್ನಾಟಕ ರಾಜ್ಯ, ದಕ್ಷಿಣ ಕನ್ನಡ ಜಿಲ್ಲೆ, ಇವರೊಂದು ಪತ್ರಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು. ಈ ಪತ್ರಿಗೋಷ್ಠಿಯಲ್ಲಿ ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಬರಂಕಾಲ್ ಎಂಬಲ್ಲಿಯ ಅನ್ನು ನಾಯಕರ ಒಂದು ಜಾಗದ ವಿಚಾರದಲ್ಲಿ, ಒಂದು ರಸ್ತೆಯ ವಿಚಾರದಲ್ಲಿ ತಹಸೀಲ್ದಾರರು ಮತ್ತು ಉಪ್ಪಿನಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿ ವರ್ಗ ಹಾಗೆಯೇ ಬೇಬಿ ಜೋಸೆಫ್ ಎಂಬವರು ದೌರ್ಜನ್ಯ ಮಾಡಿದ್ದಾರೆ ಎನ್ನುವ ವಿಚಾರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ನಾವು ತಿಳ್ಕೊಂಡ ಪ್ರಕಾರ ಮಾಧ್ಯಮ ಅಂತ ಹೇಳಿದ್ರೆ ಈ ಭಾರತ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೇ ಅವಿ ಅವಿಭಾಜ್ಯ ಅಂಗ ಅಂತ ನಾವು ಹೇಳಿದ್ದೇವೆ, ಹೇಳ್ತಾ ಇದ್ದೇವೆ. ಆದರೆ ಮಾಧ್ಯಮದ ಮುಂದೆ ಬಂದು ತಾಸ್ ಕಡಬ ತಹಸೀಲ್ದಾರರಿಂದ ಮತ್ತು ಉಪ್ಪಿನಂಗಡಿ ಪೊಲೀಸ್ ಠಾಣೆಯವರಿಂದ ಅನ್ನು ನಾಯಕರ ಕುಟುಂಬದ ಮೇಲೆ ಒಂದು ರಸ್ತೆ ತೆರವು ಮಾಡುವಂಥ ಸಂದರ್ಭದಲ್ಲಿ ದೌರ್ಜನ್ಯ ಆಗಿದೆ. ಮತ್ತೆ ಬೇಬಿ ಜೋಸೆಫ್ ಎನ್ನುವವರು ಅನ್ನು ನಾಯಕರಿಗೆ ವಂಚನೆ ಮಾಡಿ ನಮ್ಮ ಜಾಗವನ್ನು ಖರೀದಿ ಮಾಡಿದ್ದಾರೆ, ಅತಿಕ್ರಮಣ ಮಾಡಿಕೊಂಡು ಏನೋ ಅವರ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿ ವಿಚಾರಕ್ಕೆ ಬಂದಿದೆ. ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ಗಮನಿಸಬೇಕು. ಅನ್ನು ನಾಯಕರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಎನ್ ಸಿ ಆರ್ ಅಲ್ಲಿ ಜಾಗ ಮಂಜೂರಾಗಿದೆ. ಈ ಜಾಗ ಪಿಟಿಷಲ್ ಕಾಯ್ದೆಗೆ ಒಳಪಟ್ಟಂತ ಜಾಗ. ಯಾವುದೇ ಕಾರಣಕ್ಕೂ ಕೂಡ ಎಸ್ ಸಿ ಎಸ್ ಟಿಗಳ ಜಾಗ ಪರಭಾರೆ ನಿಷೇಧ. ಒಂದು ವೇಳೆ ಪಿಟಿಷಲ್ ಆಕ್ಟ್ ಪ್ರಕಾರ ಅದನ್ನು ಮಾಡಬೇಕಾದ್ರೆ ನಮ್ಗೇನು ಸರ್ಕಾರ ಎಷ್ಟು ಜಾಗ ಮಂಜೂರು ಮಾಡಿದೆಯೋ ಅಷ್ಟೇ ಜಾಗವನ್ನು ಯಾರು ನಮ್ಮಿಂದ ಜಾಗವನ್ನು ತಗೊಳ್ತಾರೋ ಅಷ್ಟೋ ಜಾಗವನ್ನು ನಮಗೆ ತೆಗೆಸಿಕೊಟ್ಟು ಸರ್ಕಾರ ಅದನ್ನು ಒಪ್ಪಿಕೊಂಡು ಸರ್ಕಾರ ಅದನ್ನು ಒಪ್ಪಿಕೊಂಡು ಆನಂತರ ನಮಗೆ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು. ಆದರೆ ಅನ್ನು ನಾಯಕರವರು ನೀವು ನೋಡಬಹುದು, ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ಜೋಸೆಫ್ ಎಂಬವರಿಗೆ ಜಾಗವನ್ನಲ್ಲಿ ಮಾರಾಟ ಮಾಡ್ತಾರೆ. ಕೇವಲ ಜೋಸೆಫ್ ಎಂಬವರಿಗೆ ಮಾತ್ರ ಮಾರಾಟ ಮಾಡಿದ್ದಲ್ಲ, ಅಲ್ಲಿ ಪಿ ಪಿ ವರ್ಗೀಸ್, ಸುಂದರ ಶೆಟ್ಟಿ, ಅಸ್ರಫ್ ಒಟ್ಟು ಆರು ಜನರಿಗೆ ಜಾಗವನ್ನು ಇವರು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದಾಗ ನಾನು ಅಗ್ರಿಮೆಂಟ್ ಅನ್ನು ಇಟ್ಟುಕೊಂಡಿದ್ದೇನೆ ನೋಡಿ, ಒಂದು ಕೋಟಿ ಐದು ಲಕ್ಷಕ್ಕೆ ಇವರು ಮಾರಾಟ ಮಾಡ್ತಾರೆ.
ಇವತ್ತು ಬೇಬಿ ಜೋಸೆಫ್ ಅವರು ನಮಗೆ ಏನು ಮಾನವೀಯತೆ ದೃಷ್ಟಿಯಲ್ಲಿ ಒಂದು ಅಂಗಡಿ ಹಾಕಲಿಕ್ಕೆ ನಾವು ಜಾಗ ಕೊಟ್ಟಿದ್ದೇವೆ ಅಂತ ಅವರಲ್ಲಿ ಮಾಧ್ಯಮದ ಮುಂದೆ ಮರಾಠಿ ಸಂಘಟನೆಯವರು ಹೇಳಿದ್ದಾರೆ. ಹಾಗಾದ್ರೆ ಈ ಡಾಕ್ಯುಮೆಂಟ್ ಅನ್ನು ಇವರು ಮಾಧ್ಯಮದ ಮುಂದೆ ಯಾಕೆ ಮುಚ್ಚಿಟ್ರು ಎನ್ನುವುದು ನನ್ನ ಪ್ರಶ್ನೆ. ಒಂದು ಕೋಟಿ ಐದು ಲಕ್ಷಕ್ಕೆ ಆಯ್ತು, ಅನ್ನು ನಾಯಕರಿಗೆ ವಯಸ್ಸಾಗಿದೆ, ಅವರ ಅವರನ್ನೇನಾದರೂ ಮೋಸ ಮಾಡಬಹುದು ಎನ್ನುವಂತ ತಿಳ್ಕೊಳ್ಳೋಣ ನಾವು. ಆ ಒಂದು ಅಗ್ರಿಮೆಂಟಿಗೆ ಆ ಒಂದು ಅಗ್ರಿಮೆಂಟಿಗೆ ಅನ್ನು ನಾಯಕರ ಕುಟುಂಬ ಸರ್ವರು ಕೂಡ ಇದಕ್ಕೆ ಸಹಿ ಹಾಕಿದ್ದಾರೆ. ಏನು ಮೊನ್ನೆ ಆ, ಅನ್ನು ನಾಯಕರ ಮಕ್ಕಳು ಇಲ್ಲಿದ್ದು, ಈ ಬದಿಯಲ್ಲಿ ಕೂತ್ಕೊಂಡಿದ್ದು. ಇವರು ಟೋಟಲ್ ಆಗಿ ಎಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಐದು ಜನರಿಂದ ಖರೀದಿ ಮಾಡಿಕೊಂಡಿದ್ದಾರೆ. ಸೇಸಪ್ಪ ಬೆದ್ರಕಾಡಿಗೆ ಬಂದಂತ ವಿಚಾರವನ್ನು ತಿಳ್ಕೊಂಡು ನಾನು ಪಿಟಿಷನ್ ಆಕ್ಟ್ ಪ್ರಕಾರ ಈ ಆರು ಜನರ ಮೇಲೆ ಪುತ್ತೂರು ಪ್ರಿನ್ಸಿಪಾಲ್ ನ್ಯಾಯಾಲಯದಲ್ಲಿ ವಾರಿಜ ಏನು ಮೊನ್ನೆ ಒಂದು ರಸ್ತೆ ಅತಿಕ್ರಮಣ ತೆರವು ಮಾಡುವಾಗ ಏನು ಆ ಒಂದು ವಿಷ ಸೇವನೆ ಮಾಡಿದ್ರಲ್ವಾ, ಆ ವಿಷ ಸೇವನೆ ಮಾಡಿದವರಲ್ಲಿಯೇ ಅನ್ನು ನಾಯಕರನ್ನು ಸೇರಿಸಿಕೊಂಡು ಅನ್ನು ನಾಯಕರನ್ನು ಸೇರಿಸಿಕೊಂಡು ಮತ್ತು ಆರು ಮಂದಿ ಏನು ಆ ಜಾಗವನ್ನು ತಗೊಂಡಿದ್ದಾರೋ ಅವರ ಮೇಲೆ ಪುತ್ತೂರಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದನ್ನು ಕೂಡ ನಿಮಗೆ ಕಾಪಿಯನ್ನು ಇಟ್ಟಿದ್ದೇನೆ. ಇದು ಕೋರ್ಟಲ್ಲಿರುವಾಗ ಕೂಡ ಅವರು ಪಂಚಾಯತಿಗೆ ಮಾಡಿಕೊಂಡು ಒಂದು ಕೋಟಿ ಐದು ಲಕ್ಷಕ್ಕೆ ಮಾರಾಟವನ್ನು ಮಾಡಿ ಇವತ್ತು ಬೇಬಿ ಜೋಸೆಫ್ ಇಂದ ನಮಗೆ ದೌರ್ಜನ್ಯ ಆಗಿದೆ, ಕಂದಾಯ ಇಲಾಖೆಯಿಂದ ದೌರ್ಜನ್ಯ ಆಗಿದೆ, ಪೊಲೀಸ್ ಇಲಾಖೆಯಿಂದ ದೌರ್ಜನ್ಯ ಆಗಿದೆ ಅಂತ ಸುಳ್ಳು ಪತ್ರಿಕೋಷ್ಠಿ ಪತ್ರಿಕಾ ಇಲ್ಲಿ ಏನು ಪತ್ರಿಕೋಷ್ಠಿ ಮಾಡುವಾಗ ಸುಳ್ಳನ್ನು ಅವರು ಹೇಳಿದ್ದಾರೆ. ಮತ್ತೆ ಅಲ್ಲಿ ರಸ್ತೆ, ಈ ರಸ್ತೆ ಸಾಧಾರಣ ಹದಿನೇಳು ವರ್ಷಗಳಿಂದ ಸಾರ್ವಜನಿಕ ರಸ್ತೆಯಲ್ಲಿ ಇತ್ತು. ಈ ರಸ್ತೆಯನ್ನು ಮರಾಠಿ ಸಂಘಟನೆಯವರಿಗೆ ದೂರು ಬಂದಾಗ ಮರಾಠಿ ಸಂಘಟನೆಯವರು ಆ ಕುಟುಂಬಕ್ಕೆ ಈ ರಸ್ತೆಯನ್ನು ಬಂದ್ ಮಾಡುವ, ನಾವು ಎಸ್ಟಿಗಳು ಏನು ಮಾಡಿದರೂ ಕೂಡ ನಡೀತದೆ ಎನ್ನುವಂತ ಒಂದು ಭರವಸೆಯನ್ನು ಕೊಟ್ಟು ಅವರೊಟ್ಟಿಗೆ ಆಪತ್ ಬಾಂಧವ ಟ್ರಸ್ಟಿನ ರಾಜ್ಯಾಧ್ಯಕ್ಷ ಹೇಳಿಕೊಳ್ಳುವ ರಾಜು ಹೊಸಮಠ ಕೂಡ ಸೇರಿಕೊಂಡು ಆ ರಸ್ತೆಯನ್ನು, ಸಾರ್ವಜನಿಕ ರಸ್ತೆಯನ್ನು ಬಂದ್ ಮಾಡ್ತಾರೆ. ಬಂದ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿನ ಸಾರ್ವಜನಿಕರು ದಲಿತ ಸೇವಾ ಸಮಿತಿಗೆ ದೂರು ಕೊಡ್ತಾರೆ, ಸೇಸಪ್ಪರೆ ನಮಗೆ ಅನ್ಯಾಯ ಆಗಿದೆ, ನಿಮಗೆಲ್ಲ ಗೊತ್ತಿರಬಹುದು ಇವತ್ತು ರಸ್ತೆಗೋಸ್ಕರ ನಾವು ಯಾವ ರೀತಿ ಹೋರಾಟವನ್ನು ಮಾಡಿದ್ದೇವೆ ಅಂತೇಳಿ. ಆ ದಿವಸ ನಾವು ತಹಸೀಲ್ದಾರಿಗೆ ಅರ್ಜಿಯನ್ನು ಕೊಟ್ಟು ತಹಸೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿದ್ರು. ಸ್ಥಳ ರಸ್ತೆ ಇದೆಯೋ ಇಲ್ವೋ ಸರ್ಕಾರಿ ವರ್ಗಾವಣೆ ಅಂತೇಳಿ. ಬಹುಶಃ ನಾನು ಅದು ಕೂಡ ಇಟ್ಟಿದ್ದೀನಿ, ನನಗೂ ಕೂಡ ಲೆಟರ್ ತಹಸೀಲ್ದಾರ್ ನೋಟಿಸ್ ಮಾಡ್ತಾರೆ, ನನಗೂ ಕೂಡ ನೋಟಿಸ್ ಮಾಡ್ತಾರೆ ಸರ್ವೆ ಟೈಮ್ ಅಲ್ಲಿ. ಸರ್ವೆ ಆದಾಗ ಆಲ್ರೆಡಿ ಅನ್ನು ನಾಯಕರ ಜಾಗದಲ್ಲಿ ಹೋಗಿದೆ, ರಸ್ತೆ ಇದೆ ಅಂತೇಳಿ ಕಂದಾಯ ಇಲಾಖೆ ಪ್ರೂವ್ ಮಾಡ್ತದೆ. ರಸ್ತೆ ಇದೆ, ಆಲ್ರೆಡಿ ಅನ್ನು ನಾಯಕರ ಜಾಗದಲ್ಲಿ ಹೋಗಿದೆ ಅಂತೇಳಿ ಪ್ರೂವ್ ಮಾಡ್ತಾರೆ. ತಹಸೀಲ್ದಾರ್ ಅವರಿಗೆ ಐದು ಸಲ ನೋಟಿಸ್ ಮಾಡ್ತಾರೆ ತೆರವು ಮಾಡಿ ಅಂತೇಳಿ. ಯಾಕೆ ಐದು ಸಲ ನೋಟಿಸ್ ಮಾಡಿದ್ರು?
ಸಾಗುವಳಿ ಚೀಟಿಯ ಅನುನಾಯಕರ ಸಾಗುವಳಿ ಚೀಟಿಯನ್ನು ತಾವುಗಳು ಗಮನಿಸಿ. ಹದಿಮೂರನೇ ಕಲಮಲ್ಲಿ ಸಾರ್ವಜನಿಕ ರಸ್ತೆ ನೀರು ಸರ್ಕಾರದ ನಿರ್ದಿಷ್ಟ ಅಂತ ಹೇಳಿ ಅಲ್ಲಿ ನಮೂದು ಮಾಡಿದ್ದಾರೆ. ಅನುನಾಯಕರು ಅದಕ್ಕೆ ಸಹಿ ಹಾಕಿಕೊಟ್ಟು ಆ ಸಾಗುವಳಿ ಚೀಟಿಯನ್ನು ತಗೊಂಡಿದ್ದಾರೆ. ರಸ್ತೆಯ ವಿಚಾರಗಳು ಬಂದಾಗ ಅಲ್ಲಿ ಎಸ್ ಸಿ ಎಸ್ ಟಿಗಳು ಶೆಟ್ರು ಭಟ್ರುಗಳನ್ನು ಬರುವುದಿಲ್ಲ. ಅಲ್ಲಿ ರಸ್ತೆ ಅಂತ ಹೇಳಿದ್ರೆ ಸಾರ್ವಜನಿಕರ ಹಕ್ಕು ಅದು, ನೀರು ಅಂತ ಹೇಳಿದ್ರೆ ಸಾರ್ವಜನಿಕರ ಹಕ್ಕು ಅದು. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಹಸೀಲ್ದಾರ್ ಐದು ಸಲ ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿದ ನಂತರ ತೆರವು ಮಾಡುವುದಿಲ್ಲ ಅವರು. ತಹಸೀಲ್ದಾರಿಗೆ ಹೋಗಿ ಸಂಘಟನೆ ಒತ್ತಡ ಹಾಕ್ತಾರೆ. ಕೊನೆ ಹಂತದಲ್ಲಿ ಪೊಲೀಸ್ ಹಿಡ್ಕೊಂಡು ತೆರವು ಮಾಡ್ತಾರೆ. ತೆರವು ಮಾಡುವಂತ ಸಂದರ್ಭ ಈ ಎರಡು ಸಂಘಟನೆಯವರು ನಮ್ಮ ಕೆಲಸ ಆಗುವುದಿಲ್ಲ ಅಂತ ಹೇಳಿ ಆ ಒಂದು ಬಡ ಕುಟುಂಬಕ್ಕೆ ಕಾನೂನಿನ ಅರಿವು ಮೂಡಿಸುವ ಬದಲು ಆ ಕುಟುಂಬಕ್ಕೆ ವಿಷ ಸೇವನೆ ಮಾಡುವ ಹಾಗೆ ಮರಾಠಿ ಸೇವಾ ಸಂಘ ಮತ್ತು ಮರಾಠಿ ಸಂರಕ್ಷಣಾ ಸಮಿತಿ ಮತ್ತು ಆಪದ್ ಬಾಂಧವ ಟ್ರಸ್ಟ್ನವರು ವಿಷ ಸೇವನೆ ಮಾಡಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾನು ಇವತ್ತು ಮಾಧ್ಯಮದ ಮುಂದೆ ಒತ್ತಾಯ ಮಾಡ್ತಾ ಇದ್ದೇನೆ. ಈ ದಾಖಲಾತಿ ಪ್ರಕಾರ ಈ ದಾಖಲಾತಿ ಪ್ರಕಾರ ಮಾಧ್ಯಮದ ಮಿತ್ರರು ಸತ್ಯವನ್ನು ತಿಳ್ಕೊಂಡು ಅವರು ಮಾಡಿದಂತ, ಅವರು ಇಲ್ಲಿ ಹೇಳಿದಂತ ಸುಳ್ಳು ಏನು ಎಲ್ಲ ಈ ದಾಖಲೆಯನ್ನ ನಿಮಗೆ ಯಾರಿಗೂ ಕೂಡ ತೋರಿಸಿಲ್ಲ. ಗ್ರಾಮ ಪಂಚಾಯತಿಯಿಂದ ಅವರಿಗೆ ಲೈಸೆನ್ಸ್ ಕೊಟ್ಟಿದ್ರು ಅಣ್ಣು ನಾಯಕರ ಒಪ್ಪಿಗೆ ಪ್ರಕಾರ, ಅದನ್ನು ಸೇಸಪ್ಪ ಬೆದ್ರಕಾಡಿ ಕ್ಯಾನ್ಸಲ್ ಮಾಡಿಸಿ. ಇಷ್ಟೆಲ್ಲ ದಾಖಲೆ ನನ್ನಲ್ಲಿರುವಾಗ ಮರಾಠಿ ಸಂರಕ್ಷಣಾ ಸಮಿತಿಯವರಲ್ಲಿ ಅಣ್ಣು ನಾಯಕರ ಕುಟುಂಬದಲ್ಲಿ ಇರ್ಬೇಕಲ್ಲ ದಾಖಲೆ, ಯಾಕೆ ಇಲ್ಲಿ ಮಾಧ್ಯಮದ ಮುಂದೆ ಅವರು ತೋರಿಸಿಲ್ಲ? ಮಾಧ್ಯಮದವರನ್ನು ಮಾಧ್ಯಮದವರ ಮುಂದೆ ನಾವೊಂದು ಎಸ್ಟಿಗಳು ನಮಗೆ ದೌರ್ಜನ್ಯ ಆಗಿದೆ ಅಂತ ಅಧಿಕಾರಿಗಳ ಮೇಲೆ ತಲೆ ತಲೆಗೆ ಕಟ್ಟುವಂತ ಕೆಲಸವನ್ನು ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟು ಅದನ್ನು ಮಾಡಿಸುವಂತ ಒಂದು ಹುನ್ನಾರ ಆಗಿದೆ. ಇದನ್ನು ದಲಿತ ಸೇವಾ ಸಮಿತಿ ಖಂಡಿಸಿ. ಸರ್ಕಾರ ಜಾಗ ಕೊಟ್ಟದ್ದು ನಮಗೆ ಕೃಷಿ ಮಾಡಿ ಬದುಕಲಿಕ್ಕೆ, ಆ ಜಾಗವನ್ನು ಕೂಡಲೇ ಸರ್ಕಾರದ ಸ್ವಾಧೀನಕ್ಕೆ ತಗೊಂಡು ಅಣ್ಣು ನಾಯಕರಿಗೆ ಮನೆ ಮನೆ ಅಡಿ ಸ್ಥಳ ಬಿಟ್ಟು ಬಾಕಿ ಏನಲ್ಲಿ ಸ್ವಾಧೀನತೆ ಹೊಂದಿದ್ದಾರೆ ಅವರಿಗೂ ಕೂಡ ನ್ಯಾಯ ಒದಗಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕೆನ್ನುವ ಒತ್ತಾಯವನ್ನು ಮನವಿಯನ್ನು ನಾವು ಮಾಡ್ತೇವೆ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.